ಆತ್ಮೀಯ ಸ್ನೇಹಿತರೆ, ನಮಸ್ತೆ. Welcome to Chaitanya Career Academy YouTube channel. ಸ್ನೇಹಿತರೆ, ಈ ವರ್ಷದ ಜನವರಿ ತಿಂಗಳ 13ನೇ ತಾರೀಕಿಗೆ ನಡೆದಂತಹ ಕೆಸೆಟ್ ಪರೀಕ್ಷೆಯ ಫಲಿತಾಂಶ ಇವತ್ತು ಪ್ರಕಟಗೊಂಡಿದೆ. ಸೊ ಎಕ್ಸಾಮ್ ಕಲ್ತು ಹತ್ರ ಹತ್ರ 5 ತಿಂಗಳುಗಳು ಆಗ್ತಾ ಬಂತು. ಸೊ ಇವಾಗ ಇವತ್ತು ಫಲಿತಾಂಶವನ್ನು ಪ್ರಕಟ ಮಾಡಲಾಗಿದೆ. ಸೊ ಫಸ್ಟ್ ಆಫ್ ಆಲ್, ಯಾರೆಲ್ಲ ಈ ಒಂದು ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಗಳಿಸಿದಿರಿ, ಕ್ವಾಲಿಫೈ ಆಗಿದ್ದೀರಿ, ಎಲ್ಲರಿಗೂ ಕೂಡ ಅಭಿನಂದನೆಗಳು. Congratulations to all. So ಹಾಗೇನೆ ಯಾರೆಲ್ಲ ಈ ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆಯನ್ನ ಗಳಿಸುವಲ್ಲಿ ವಿಫಲರಾಗಿದ್ದೀರಿ, ಸೊ ಅವರು ಕೂಡ ಧೃತಿಗೆಡಬೇಕಾದಂತಹ ಅವಶ್ಯಕತೆ ಇಲ್ಲ. ಮುಂದಿನ ಕೆಸೆಟ್ ಪರೀಕ್ಷೆಗೆ ನೀವು ಈಗಿಂದಲೇ ನಿಮ್ಮ ತಯಾರಿಯನ್ನ ಆರಂಭ ಮಾಡಿದ್ರೆ ನೀವು ಖಂಡಿತವಾಗಿ ಕೂಡ ಕೆಸೆಟ್ ಪರೀಕ್ಷೆಯಲ್ಲಿ ಮುಂದಿನ ವರ್ಷ ತೇರ್ಗಡೆಯನ್ನ ಹೊಂದಬಹುದು ಅನ್ನೋಂತಹ ಒಂದು ಕಿವಿ ಮಾತನ್ನ ಹೇಳ್ತಾ, ಸೊ ಈಗ ಫಲಿತಾಂಶವನ್ನ ನೀವು ಆಲ್ರೆಡಿ ನೋಡಿರ್ತೀರಿ. ಸೊ ಕೆಸೆಟ್ ಪರೀಕ್ಷೆ ನಿಮ್ಗೆಲ್ರೂ ಕೂಡ ಗೊತ್ತಿರುವ ಹಾಗೆ ಒಟ್ಟು 41 ವಿಷಯಗಳಲ್ಲಿ ನಡೆದಿತ್ತು. ಸೊ ಅದರಲ್ಲಿ ಈ ಒಂದು ಕೆಸೆಟ್ ಪರೀಕ್ಷೆಗೆ 1,17,303 ಜನ ಅಭ್ಯರ್ಥಿಗಳು ಅರ್ಜಿಯನ್ನ ಸಲ್ಲಿಸಿ 95,201 ಜನ ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ರು. ಸೊ ಈ ಪರೀಕ್ಷೆಗೆ ಹಾಜರಾದಂತಹ 95,201 ಅಭ್ಯರ್ಥಿಗಳಲ್ಲಿ ಸೊ ಈ ವರ್ಷ 6,675 ಜನರಿಗೆ ಕೆಸೆಟ್ ಎಲಿಜಿಬಿಲಿಟಿಯನ್ನ ಈ ವರ್ಷ ಕೊಟ್ಟಿರುವಂತದ್ದು. ಸೊ ನೀವು ಕೆಸೆಟ್ ಪರೀಕ್ಷೆಯ ಫಲಿತಾಂಶವನ್ನ ಚೆಕ್ ಮಾಡ್ಕೊಳ್ಳಿಕ್ಕೆ ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ಸೊ ಅಲ್ಲಿ ಕೆಸೆಟ್ ಎಕ್ಸಾಮಿನೇಷನ್ ಆ ಒಂದು ಸೆಕ್ಷನ್ಗೆ ಹೋಗಿ, ಸೊ ಇಲ್ಲಿ KSET 2023 ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಅಂತ ಇದೆ. ಅದನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ವಿಷಯಗಳು ಕೂಡ ನಿಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗ್ತವೆ. ಸೊ ನಿಮ್ಮ ಸಬ್ಜೆಕ್ಟ್ ಅನ್ನ ನೀವು ಸೆಲೆಕ್ಟ್ ಮಾಡಿ. ಸೊ ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ subject wise and category wise list of candidates provisionally qualified in KSET 2023 held on 13th January 2024. ಇದು ಕಾಮರ್ಸ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತದ್ದು. ಸೊ ನೋಡಿ, ನಿಮ್ಮ ಸಬ್ಜೆಕ್ಟ್ ಅದನ್ನ ನೀವು ನೋಡಿ. ಸೊ ಇಲ್ಲಿ ಈ ಒಂದು ಪಟ್ಟಿಯಲ್ಲಿ ಸೊ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಅಲ್ಲಿ ಯಾರೆಲ್ಲ ಅಭ್ಯರ್ಥಿಗಳು ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗಿದ್ದಾರೆ, ಅರ್ಹತೆಯನ್ನು ಗಳಿಸಿದ್ದಾರೆ, ಅವರ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಕೊಟ್ಟಿದ್ದಾರೆ ಅಥವಾ ಅವರ ಅಪ್ಲಿಕೇಶನ್ ನಂಬರ್ ಅಥವಾ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಕೊಟ್ಟಿದ್ದಾರೆ. ಸೊ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ನೀವು ಒಂದು ವೇಳೆ ಮೊಬೈಲ್ ನಲ್ಲಿ ನಿಮ್ಮ ಈ ಒಂದು PDF ಅನ್ನ ನೋಡ್ತಾ ಇದ್ರೆ, ನೀವು ಅಲ್ಲಿ PDF ಅಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅಥವಾ ಅಪ್ಲಿಕೇಶನ್ ನಂಬರ್ ಅನ್ನು ಇಲ್ಲಿ ನೀವು ಟೈಪ್ ಮಾಡಬೇಕು. ಟೈಪ್ ಮಾಡಿದ ತಕ್ಷಣ ಇಲ್ಲಿ ಇನ್ ಕೇಸ್ ನೀವು ಕ್ವಾಲಿಫೈ ಆಗಿದ್ರೆ ನಿಮ್ಮ ಏನು ಆ ಒಂದು ರೋಲ್ ನಂಬರ್ ಏನಿದೆ ಅದು ಇಲ್ಲಿ ಹೈಲೈಟ್ ಆಗುತ್ತೆ. ಈ ತರ ಬಂದ್ರೆ ನೀವು ಕ್ವಾಲಿಫೈ ಆಗಿದ್ದೀರಿ ಅಂತ ಅರ್ಥ. ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಒಂದ್ಸಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಸೊ ಇದು ಯಾರೆಲ್ಲ ಈ ಕೆಸೆಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ, ತೇರ್ಗಡೆಯನ್ನ ಹೊಂದಿದ್ದಾರೆ, ಅವರ ಲಿಸ್ಟ್ ಆಗಿರುವಂತದ್ದು. ಸೊ ಅದೇ ತರ ನೀವು ಬೇರೆ ಬೇರೆ ಸಬ್ಜೆಕ್ಟ್ ಗಳಿಗೆ ಕೂಡ ನೋಡಬಹುದು, ನಿಮ್ಮ ಸಬ್ಜೆಕ್ಟ್ ಅದನ್ನ ನೋಡಬಹುದು. ಸೊ ಒಟ್ಟಾರೆಯಾಗಿ ಈ ವರ್ಷದ ಕೆಸೆಟ್ ಪರೀಕ್ಷೆಯಲ್ಲಿ 6,675 ಜನ ಅಭ್ಯರ್ಥಿಗಳು ಕ್ವಾಲಿಫೈ ಆಗಿದ್ದಾರೆ. ಸೊ ಅದರಲ್ಲಿ ಅತಿ ಹೆಚ್ಚು ಕಾಮರ್ಸ್ ವಿಷಯದಲ್ಲಿ 1280 ಜನ ಅಭ್ಯರ್ಥಿಗಳು ಕಾಮರ್ಸ್ ವಿಷಯದಲ್ಲಿ ಈ ವರ್ಷ ಕೆಸೆಟ್ ಪರೀಕ್ಷೆಯನ್ನ ಪಾಸ್ ಆಗಿದ್ದಾರೆ.
ಹಾಗೇನೆ ನೆಕ್ಸ್ಟ್ ಪೊಸಿಷನ್ ಅಲ್ಲಿ ಕನ್ನಡ ಸಬ್ಜೆಕ್ಟ್ ಬರುತ್ತೆ. ಸೊ ಈ ತರ ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ಎಷ್ಟೆಷ್ಟು ಜನ ಅಭ್ಯರ್ಥಿಗಳು, ಸೊ ಹಾಗೇನೆ ಪರ್ಸೆಂಟೇಜ್ ವೈಸ್ ಕ್ವಾಲಿಫಿಕೇಶನ್ ಎಷ್ಟು ಅನ್ನೋದನ್ನ ಇಲ್ಲಿ ಕ್ಲಿಯರ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. ನೀವು ಅದನ್ನ ನೋಡ್ಕೊಳ್ಬಹುದು. ಸೊ ಹಾಗೇನೆ ಇನ್ನೊಂದು PDF ಅಲ್ಲಿ ಇಲ್ಲಿ ಕೆಟಗರಿ ವೈಸ್ ಕಟ್ ಆಫ್ ಅನ್ನ ಕೊಟ್ಟಿದ್ದಾರೆ. ಕಟ್ ಆಫ್ ಅಂಕಗಳನ್ನ ಇಲ್ಲಿ ಕೊಟ್ಟಿರುವಂತದ್ದು. ಪ್ರತಿ ಸಬ್ಜೆಕ್ಟ್ ಗೆ, ಪ್ರತಿ ಕೆಟಗರಿಗೆ ಅನುಗುಣವಾಗಿ ಎಷ್ಟೆಷ್ಟು ಕಟ್ ಆಫ್ ಅಂಕಗಳು ಇದೆ, ಅದನ್ನ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಕಾಮರ್ಸ್ ಸಬ್ಜೆಕ್ಟ್ ಅನ್ನು ನೀವು ನೋಡ್ಕೊಳ್ಬಹುದು. ಇಲ್ಲಿ ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಇಲ್ಲಿ ಹೈಯೆಸ್ಟ್ ಸ್ಕೋರ್ ಅನ್ನ ಕೂಡ ಕೊಟ್ಟಿದ್ದಾರೆ, 218. 300ರಲ್ಲಿ 218 ಹೈಯೆಸ್ಟ್ ಸ್ಕೋರ್ ಆಗಿರುವಂತದ್ದು. ಹಾಗೇನೆ ಜನರಲ್ ಮೆರಿಟ್ ಗೆ ಇಲ್ಲಿ ಕಟ್ ಆಫ್ ಅಂಕಗಳು ಜನರಲ್ ಮೆರಿಟ್ ಕ್ಯಾಂಡಿಡೇಟ್ ಗಳಿಗೆ 166. ಹಾಗೇನೆ SC, ST category 1, 2A, 2B, 3A, 3B, so ಈ ವರ್ಗದ ಅಭ್ಯರ್ಥಿಗಳಿಗೆ ಕೂಡ ನೀವು ಇಲ್ಲಿ ಕಟ್ ಆಫ್ ಅಂಕಗಳನ್ನ ಕಾಣಬಹುದು. ನಿಮ್ಮ ಸಬ್ಜೆಕ್ಟ್ ಅದನ್ನ ಕಟ್ ಆಫ್ ಅಂಕಗಳನ್ನ ನೋಡ್ಕೊಳ್ಳಿ. ಸೊ ಒನ್ಸ್ ಅಗೇನ್, ಈ ಒಂದು ಪರೀಕ್ಷೆಯಲ್ಲಿ ಯಾರೆಲ್ಲ ಕ್ವಾಲಿಫೈ ಆಗಿದ್ದೀರಿ, ಎಲ್ರಿಗೂ ಕೂಡ ಕಂಗ್ರಾಚುಲೇಷನ್ಸ್. ಸೊ ಹಾಗೇನೆ ಕ್ವಾಲಿಫೈ ಆಗದಂತವರು ಕೂಡ ನೀವು ಹೋಪ್ ಅನ್ನ ಕಳ್ಕೊಳ್ಬೇಡಿ. ಮುಂದಿನ ಕೆಸೆಟ್ ಪರೀಕ್ಷೆ ಅಥವಾ UGC net ಪರೀಕ್ಷೆಗೆ ನಿಮ್ಮ ತಯಾರಿಯನ್ನ ಈಗಿನಿಂದಲೇ ಪ್ರಾರಂಭವನ್ನ ಮಾಡಿ. ಖಂಡಿತವಾಗಿ ಕೂಡ ನೀವು ಯಶಸ್ಸನ್ನ ಗಳಿಸ್ತೀರಿ. ಸೊ ಕೆಸೆಟ್ ಫಲಿತಾಂಶದ ಬಗ್ಗೆ ಈ ಒಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಿತ್ತು. ಸೊ ಇನ್ನು ಕೆಲವು ವಿಚಾರಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇದೆ. ಸೊ ಈ ಒಂದು ಕೆಸೆಟ್ ಪರೀಕ್ಷೆಯ ಫಲಿತಾಂಶ ಏನು ಬಂತು, ಸೊ ಇನ್ನು ನೆಕ್ಸ್ಟ್ ಪ್ರೊಸೀಜರ್ ಏನು, ಸೊ ಸರ್ಟಿಫಿಕೇಟ್ ಅನ್ನು ನಾವು ಯಾವ ತರ ಪಡಿಬೇಕು, ಸೊ ಇದರೆಲ್ಲದರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ಕೊಡ್ತೇನೆ. ಸೊ ನಾನು ಔಟ್ಸೈಡ್ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಸೊ ಹಾಗಾಗಿ ಲಾಂಗ್ ವಿಡಿಯೋವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಯಾರೆಲ್ಲ ಈ ವರ್ಷದ ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗಿದ್ರಿ, ಸೊ ನಿಮ್ಮ ಅಂಕಗಳು ಮತ್ತು ಸಬ್ಜೆಕ್ಟ್ ಅನ್ನ ಕಮೆಂಟ್ ರೂಪದಲ್ಲಿ ನೀವು ವ್ಯಕ್ತಪಡಿಸಬಹುದು. Thank you, ನಮಸ್ತೆ.